ಥೂ, ಜಾಡಿಸಿ ಒದಿ ಅವರನ್ನು ಥೂ ಎಂದು ಉಗಿ. ಮಾತನಾಡುವರು ಏನು ಮಾಡಿದರು ಜಗಳ ಕದನ ಚಾಡಿ ಮೋಸ ದ್ರೋಹ ವಂಚನೆ ಕಾಣೆ. ಮಾತನಾಡುವರು ಏನು ಮಾಡಿದರು ಜಗಳ ಕದನ ಚಾಡಿ ಮೋಸ ದ್ರೋಹ ವಂಚನೆ ಕಾಣೆ. ಮಾತನಾಡದೆ ಎದುರಿಸಿ ನಿಂತೆ ಗಂಡು ನೀನೆ ನೀನೆ, ಗಂಡು ನೀನೆ ನೀನೆ. ಚಾಡಿಸಿ ಒದಿ ಒದಿ ಅವರನ್ನು ಥೂ ಎಂದು ಉಗಿ.
ಹೌದು, ಇದು ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ವತಿಯಿಂದ ನಟ ನಿರ್ದೇಶಕ ಆಟೋರಾಜ ಶಂಕರ್ನಾಗ್ ರವರ 35ನೇ ವರ್ಷದ ಚಿರಸ್ಮರಣೆಯ ಕಾರ್ಯಕ್ರಮ ಹಾಗೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ರವರ 5ನೇ ವರ್ಷದ ಚಿರಸ್ಮರಣೆಯ ಕಾರ್ಯಕ್ರಮದ ಅಂಗವಾಗಿ ಹಿರಿಯೂರಿನ ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಾಲು ಹಣ್ಣು ಬ್ರೆಡ್ ವಿತರಣೆ ಈಗಾಗಲೇ ಮುಗಿಸಲಾಯಿತು. ಈಗ ವೇದಿಕೆ ಕಾರ್ಯಕ್ರಮ ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದು ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಜೂನಿಯರ್ ಶಂಕರ್ನಾಗ್ ಎಂದು ಖ್ಯಾತಿ ಪಡೆದಿರ್ತಕ್ಕಂಥ ಗುರುಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಹಿರಿಯೂರು, ಗುರು ಶಂಕರ್ನಾಗ್ ಡಿಜಿಟಲ್ ಫೋಟೋ ಸ್ಟುಡಿಯೋ ಹಿರಿಯೂರು, ಅಮೃತ ಮಹಿಳಾ ಸ್ವಸಹಾಯ ಸಂಘ ಹಿರಿಯೂರು, ಕರ್ನಾಟಕ ರಾಜ್ಯ ಗುರು ಶಂಕರ್ನಾಗ್ ಮಿಮಿಕ್ರಿ ಹಾಸ್ಯ ಸಾಹಿತ್ಯ ಜಾನಪದ ವಿವಿಧ ಸಾಂಸ್ಕೃತಿಕ ಮಹಾಸಭಾ ಹಿರಿಯೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಟ ನಿರ್ದೇಶಕ ಆಟೋರಾಜ ಶಂಕರ್ನಾಗ್ ರವರ 35ನೇ ವರ್ಷದ ಚಿರಸ್ಮರಣೆ, ಗಾನಬ್ರಹ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ರವರ 5ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮವನ್ನ ಈಗ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ನಾವು ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಾಲು ಹಣ್ಣು ಬ್ರೆಡ್ ಅನ್ನ ವಿತರಣೆ ಮಾಡಿ ಬಂದಿದ್ದೇವೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ. ಈ ಒಂದು ಕಾರ್ಯಕ್ರಮವನ್ನ ಕಳೆದ ಸೆಪ್ಟೆಂಬರ್ 30ನೇ ತಾರೀಕನ್ನ ನಾವು ಹಮ್ಮಿಕೋಬೇಕಾಯಿತು. ಹಬ್ಬಗಳ ಇರೋದ್ರಿಂದ ನಾವು ಈ ದಿನ ಹಮ್ಮಿಕೊಂಡು ಅನಿವಾರ್ಯವಾಯಿತು. ಸೊ ಹಾಗಾಗಿ ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ವೇದಿಕೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತೇವೆ.
ಹಿರಿಯೂರಿನ ಸಮಸ್ತ ನಾಗರಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಚಿಕ್ಕ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಾಂ, ಇದು.
ವಸಂತನಗರ ದಾಸಪ್ಪ ತಂಡದವರಿಂದ ಭಜನೆ. ಈ ಭಜನೆ ಕಾರ್ಯಕ್ರಮ ಮುಗಿದ ನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಇದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ, ನಿರ್ದೇಶಕ ಹಾಸ್ಯನಟ ಶಂಕರ್ ರವರ 35ನೇ ವರ್ಷದ ಚಿರಸ್ಮರಣೆ ಕಾರ್ಯಕ್ರಮ ಆಗಿರುತ್ತದೆ. ದಾಸಪ್ಪ ಇವರ, ವಸಂತನಗರ ದಾಸಪ್ಪ ಇವರಿಂದ ಭಜನೆ.